ಮಾಡುವ ಉದ್ದೇಶ ಏನಪ್ಪಾ ಅಂತಂದರೆ, ವಿಜಯಪುರ ಜಿಲ್ಲೆಯ ವಿಜಯಪುರ ಜಿಲ್ಲೆಯ ದೇವರಹಿಪ್ಪರಗಿ ತಾಲೂಕಿನ ಮಣೂರು ಗ್ರಾಮ ಪಂಚಾಯಿತಿಯಲ್ಲಿ ಸುಮಾರು ಮೂರು ಕೋಟಿ ಹತ್ತೊಂಬತ್ತು ಲಕ್ಷ ಎಪ್ಪತ್ತ ಎರಡು ಸಾವಿರದ ಏಳ್ನೂರ ಎರಡು ರೂಪಾಯಿ ಅವ್ಯವಹಾರ ಆಗಿತ್ತು. ದಾಖಲಾತಿಗಳೊಂದಿಗೇನೆ ಇವತ್ತು ಪ್ರೆಸ್ ಮೀಟ್ ಕರೆದಿದ್ದು. ಹದಿನಾರು ಏಳು ಎರಡು ಸಾವಿರದ ಇಪ್ಪತ್ತೆರಡು ರಿಂದ ಐದು ಏಳು ಎರಡು ಸಾವಿರದ ಇಪ್ಪತ್ತ್ಮೂರವರೆಗೆ ಲಕ್ಷ್ಮೀಬಾಯಿ ಸಂಗನಗೌಡ ಬಿರಾದಾರರ ಅಧ್ಯಕ್ಷತೆಯಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ವಿನೋದ್ ರಾಠೋಡ್ ಇವರ ನೇತೃತ್ವದಲ್ಲಿ ಎಪ್ಪತ್ತು ಒಂದು ಲಕ್ಷ ರೂಪಾಯಿ ತೊಂಬತ್ತು ಸಾವಿರದ ನಲವತ್ತೈದು ರೂಪಾಯಿಗೆ ವಿಕಾಸ್ ಗ್ರಾಮೀಣ ಯೋಜನೆಯಲ್ಲಿ ಗ್ರಾಮ ಪಂಚಾಯತಿ ಮಣೂರು ಮತ್ತು ಅದರ ಒಳಗೊಂಡಂಥ ಹಳ್ಳಿ ದೇವೂರು ಮತ್ತು ಬೊಮ್ಮನಜೋಗಿ ಮೂರು ಹಳ್ಳಿಗೆ ಯಾವುದೇ ಕೆಲಸವನ್ನು ಮಾಡದೇನೆ ಎಪ್ಪತ್ತೊಂದು ಲಕ್ಷ ರೂಪಾಯಿ ತೊಂಬತ್ತು ಸಾವಿರದ ನಲವತ್ತೈದು ರೂಪಾಯಿಗಳನ್ನು ವಿಕಾಸ್ ಗ್ರಾಮೀಣ ಯೋಜನೆಯಲ್ಲಿ ತೆಗೆದಿರುತ್ತಾರೆ, ಯಾವುದೇ ಕೆಲಸಗಳು ಇಲ್ಲದೆ. ಅದೇ ರೀತಿ ಹದಿನೈದನೇ ಹಣಕಾಸು ಒಂದು ಕೋಟಿ ರೂಪಾಯಿಗಳನ್ನು ಯಾವುದೇ ಕೆಲಸ ಮೂರು ಹಳ್ಳಿಗೆ ದೇವೂರು, ಮಣೂರು ಮತ್ತು ಬೊಮ್ಮನಜೋಗಿ ಯಾವುದೇ ಕೆಲಸ ಮಾಡದೇನೆ ನೀರು ನಿರ್ವಹಣೆಗೆ ಅಂತೇಳಿ ಇಟ್ಕೊಂಡು ಹದ ಒಂದು ಕೋಟಿ ರೂಪಾಯಿ ಹದಿನೈದನೇ ಹಣಕಾಸು ತೆಗೆದಿರುತ್ತಾರೆ. ಮತ್ತೆ ಇವರು ಪೀಡೆ ಮುಗಿದ ನಂತರ ಇಪ್ಪತ್ತ್ಮೂರು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಅಲ್ಲಿಂದ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಇಲ್ಲಿವರೆಗೆ ವಾಲೋಬಾಯಿ ಕೇಶವ ರಾಠೋಡ್ ಅಭಿವೃದ್ಧಿ ಅಧಿಕಾರಿಗಳು ಗ್ರಾಮ ಪಂಚಾಯಿತಿ ಮಣೂರು ಇವ್ರ ನೇತೃತ್ವದಲ್ಲಿ ಒಂದು ಕೋಟಿ ಅದು ಒಂದು ಕೋಟಿ ಮೂವತ್ತಾರು ಲಕ್ಷ ರೂಪಾಯಿ ಹಣವನ್ನು ಹದಿನೈದು ಹಣಕಾಸಿನಲ್ಲಿ ತೆಗೆದಿರುತ್ತಾರೆ. ಯಾವುದೇ ಕಾಮಗಾರಿ ಮಾಡದೇನೆ ಇವರು ಕೂಡ ನೀರು ನಿರ್ವಹಣೆಗೆ ಅಂತೇಳಿ ಸುಮ್ಮನೆ ಪೈಪ್ಲೈನ್ ಮಾಡಿವಿ. ಈಗಾಗಲೇ ಪೈಪ್ಲೈನ್ ಜೆ ಎಮ್ ಜೆ ಕಡೆಯಿಂದ ಎಲ್ಲ ಆಗಿದೆ, ಯಾವುದೇ ಕೆಲಸ ಮಾಡಿಲ್ಲ, ನೀರು ಕೂಡ ಬರ್ತಾ ಇದೆ. ಇವರು ಸುಮ್ಮ ಸುಮ್ಮನೆ ಅದನ್ನು ಕೂಡ ಅಷ್ಟು ಒಂದು ಕೋಟಿ ಮೂವ ಮೂವತ್ತೆಂಟು ಲಕ್ಷ ರೂಪಾಯಿ ವಾಲುಬಾಯಿ ಕೇಶವ ರಾಠೋಡ್ ವಿನೋದ್ ಪಿ ಡಿ ಅವರು ಕೂಡ ತೆಗೆದಿರ್ತಾರೆ. ಅದರಲ್ಲಿ ಜನರ ತೆರಿಗೆ ಹಣ ಮತ್ತು ಗರ್ಭಟಿ ಕಟ್ಟಿರ್ತಾರಲ್ಲ, ಜನರ ತೆರಿಗೆ ಹಣ ಹದಿಮೂರು ಲಕ್ಷ ರೂಪಾಯಿ ತೆಗೆದಾರ. ಹದಿಮೂರು ಲಕ್ಷ ರೂಪಾಯಿ ಯಾವ ಯಾರಿಗೂ ಗಮನಕ್ಕೆ ಇಲ್ಲ ಇದು. ಗ್ರಾಮ ಪಂಚಾಯತಿ ಸದಸ್ಯರಿಗೆ ಕೂಡ ಗಮನಕ್ಕೆ ಇಲ್ಲದೆ ಇಷ್ಟು ಹಣಗಳನ್ನು ದುರ್ಬಳಕೆ ಮಾಡಿರ್ತಾರೆ. ಈಗಾಗಲೇ ನಾವು ಜಾಂಬವ ಯುವ ಸೇನೆ ಸಂಘಟನೆ ವತಿಯಿಂದ ಮೊನ್ನೆ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ ಖರ್ಗೆ ಸಾಹೇಬರು ಗ್ರಾಮ ಪಂಚಾಯತಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯವರು ಕೂಡ ಮನವಿ ದಾಖಲಾತಿಗಳನ್ನೊಂದಿಗೆ ಕೊಟ್ಟಿದ್ದೇವೆ. ಅದೇ ರೀತಿ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಗ್ರಾಮ ಪಂಚ ಜಿಲ್ಲಾ ಪಂಚಾಯತ್ ವಿಜಯಪುರ ಇವರಿಗೂ ಕೂಡ ದಾಖಲಾತಿಗಳೊಂದಿಗೇನೆ ಅರ್ಜಿಯನ್ನು ಸಲ್ಲಿಸಿದ್ದೇವೆ. ಮಾನ್ಯ ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿಗಳು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ಯ ಬಹುಕಟ್ಟಡ ಬೆಂಗಳೂರು ಇವರಿಗೂ ಕೂಡ ದಾಖಲಾತಿಗಳೊಂದಿಗೇನೆ ಮನವಿ ಸಲ್ಲಿಸಿದ್ದೇವೆ.
ಮಾನ್ಯ ಅಪರ ಪೊಲೀಸ್ ಮಹಾ ಮಹಾನಿರ್ದೇಶಕರು, ಕರ್ನಾಟಕ ಲೋಕಾಯುಕ್ತ ಬೆಂಗಳೂರು, ಲೋಕಾಯುಕ್ತರಿಗೆ ಕೂಡ ಈಗಾಗಲೇ ಮನವಿಯನ್ನು ಕೊಟ್ಟಿದ್ದೇವೆ. ಈ ಇದರಲ್ಲಿ ಯಾವುದೇ ಅಧಿಕಾರಿಗಳು ತೊಂದರೆ ಯಾವುದೇ ಯಾವುದೇ ಸರಿಯಾಗಿ ತನಿಖೆ ಮಾಡದಿದ್ದಲ್ಲಿ ಅಧಿಕಾರಿಗಳು ಸೂಕ್ಷ್ಮವಾಗಿ ತನಿಖೆ ಮಾಡಿ ಈಗೇನು ಅಮೌಂಟನ್ನು ದುರ್ಬಳಕೆ ಮಾಡಿದಾರಲ್ಲ, ವಾಪಸ್ ಗೌರ್ಮೆಂಟ್ ಕಟ್ಟಿಸ್ಬೇಕು. ಒಂದು ವೇಳೆ ಅಧಿಕಾರಿಗಳು ಲೋಪದೋಷ ಮಾಡದಲ್ಲಿ ಕಂಡು ಬಂದಲ್ಲಿ ಜಾಂಬವ ಯುವಸೇನೆ ಸಂಘಟನೆ ವತಿಯಿಂದ ಆ, ವಿಜಯಪುರ ಜಿಲ್ಲೆ ಜಿಲ್ಲಾ ಪಂಚಾಯತ್ ಎದುರಿಗೆ ಧರಣಿ ಸತ್ಯಾಗ್ರಹ ಮಾಡ್ತೀವಿ ನಾವು. ಯಾಕಂದ್ರೆ ಇದರಲ್ಲಿ ಬಹಳ ಲೋಪದೋಷಗಳ ಜನರಿಗೆ ಅನ್ಯಾಯ ಆಗ್ಯದ, ಯಾವುದೇ ಕೆಲಸ ಮಾಡಿಲ್ಲ, ಏನೂ ಕೆಲಸ ಮಾಡದೇನೆ ಇಷ್ಟಿಷ್ಟು ಹಣಗಳ ಲೋಪದೋಷಗಳು ಮಾಡೋರು. ಒಂದೊಂದು ಪಂಚಾಯತಿಯಿಂದ ಮೂರು ಮೂರು ಕೋಟಿಗಳ ದುಡ್ಡು ಎರಡೆರಡು ವರ್ಷಗಳಲ್ಲಿ ತೆಗೆದ್ರೆ ಯಾವುದೇ ಕೆಲಸ ಇಲ್ಲ. ನಾ ದಾಖಲಾತಿಗಳು ಕೊಡ್ತೀನಿ ಅವ್ರಿಗೆ, ಮೂರು ಹಳ್ಳಿ ದಾಖಲಾತಿಗಳನ್ನು ಕೊಡ್ತೀನಿ. ನಾನು ಕೂಡ ಅದೇ ಆ, ಮಣೂರು ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ದೇವೂರು ಗ್ರಾಮದವನು, ಅದೇ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವವನು ಕೂಡ ಇದ್ದೀನಿ. ಅವ್ರಿಗೆ ದಾಖಲಾತಿಗಳು ಯಾವಾಗ ಆಫೀಸರ್ ತನಿಖೆಗೆ ಬರ್ತಾರ, ಯಾವ ತನಿಖೆ ಯಾವ ಕೆಲಸ ಮಾಡಿ ಅಂತ ತೋರಿಸಿದ್ರೆ ಅದು ಪ್ರೂಫ್ಗಳು ನಾವು ಕೊಡ್ತೀನಿ.
ಇವತ್ತು ದಿನದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಅನುದಾನಗಳು ದುರ್ಬಳಕೆ ಆಗ್ತಿದ್ದಾವೆ ಅನ್ನೋದನ್ನ ಮಾಧ್ಯಮದವರು ನೋಡ್ತಾನೆ ಇರ್ತೀರಾ, ಮಾಧ್ಯಮದವರು ಎಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಬಿಡ್ತಾನೆ ಇರ್ತೀರಾ. ಇವತ್ತು ದಿನದಲ್ಲಿ ಮೂರುವರೆ ಕೋಟಿ ರೂಪಾಯಿ, ಮೂರು ಕೋಟಿ ಎಪ್ಪತ್ತೊಂದು ಲಕ್ಷ ರೂಪಾಯಿ, ಸರಿಸುಮಾರು ನಾಲ್ಕು ಕೋಟಿ ರೂಪಾಯಿಯಷ್ಟು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರ್ಬೋದು ಮತ್ತೆ ಸದಸ್ಯರಾಗಿರ್ಬೋದು, ಜೊತೆಗೆ ಪಿ ಡಿ ಒ ಅಧಿಕಾರಿಗಳು ಕೂಡ ಸೇರ್ಕೊಂಡು ಇಷ್ಟೊಂದು ಹಣವನ್ನು ದುರ್ಬಳಕೆ ಮಾಡಿಕೊಂಡು ಯಾವುದೇ ಕೆಲಸ ಕಾಮಗಾರಿಗಳು ಮಾಡದೆ ದೇವಸ್ಥಾನ ಕಟ್ಟಿದ್ದೇವೆ ಅಂತಂತ ಹೇಳಿ ದೇವಸ್ಥಾನ ಕೂಡ ಕಟ್ಟದೆ, ರೋಡ್ ಕಾಂಕ್ರೀಟ್ ಹಾಕ್ಸಿದೀವಿ ಅಂತೇಳಿ ಕಾಂಕ್ರೀಟ್ ಹಾಕ್ಸದೆ, ಸ್ಕೂಲು ಕಾಂಪೌಂಡ್ಗಳು ಕಟ್ಸಿದೀವಿ ಅಂತೇಳಿ ಸ್ಕೂಲ್ ಕಾಂಪೌಂಡ್ಗಳು ಕಟ್ಸದೆ, ಯಾವುದೇ ರೀತಿಯ ಅಭಿವೃದ್ಧಿನೂ ಮಾಡದೆ ನಾಲ್ಕೈದು ಕೋಟಿ ರೂಪಾಯಿಗಳನ್ನ ಹಗರಣ ಮಾಡಿರುವ ಹಿನ್ನೆಲೆಯಲ್ಲಿ ಈಗಾಗಲೇ ರಾಜ್ಯ ಉಪಾಧ್ಯಕ್ಷರಾದಂತಹ ಡಾಕ್ಟರ್ ಮಲ್ಕಪ್ಪ ಬಾಗೇವಾಡಿ ಅವರು ಸಂಬಂಧಪಟ್ಟ ಸಚಿವರಾದಂತಹ ಪ್ರಿಯಾಂಕ ಖರ್ಗೆ ಅವರಿಗೆ ಗ್ರಾ ಗ್ರಾಮೀಣ ಅಭಿವೃದ್ಧಿ ಪಂಚಾಯತ್ ರಾಜ್ಯ ಹಾಗೂ I T ಮತ್ತು ಬಿ ಟಿ ಸಚಿವರಾದಂತಹ ಪ್ರಿಯಾಂಕ ಖರ್ಗೆ ಸಾಹೇಬರಿಗಿಂದ ಹಿಡಿದು ತದನಂತರ ಸರ್ಕಾರಿ ಅಪರ ಮುಖ್ಯ ಕಾರ್ಯದರ್ಶಿಗಳಿಗೂ, ಗ್ರಾಮ ಅಭಿವೃದ್ಧಿ ಪಂಚಾಯಿತಿಗೂ ಮತ್ತೆ ರಾಜ್ಯ ಇಲಾಖೆ ಬಹುಮಾಡ ಕಟ್ಟಡ ಬೆಂಗಳೂರು ಮತ್ತೆ ಮಾನ್ಯ ಸಚಿವರಾದಂತಹ ಗ್ರಾಮೀಣಾಭಿವೃದ್ಧಿ ಎಲ್ಲ ಸಚಿವರುಗಳಿಗೂ ಮತ್ತೆ ಲೋಕಾಯುಕ್ತ ಆಯೋಗಕ್ಕೂ ಕೂಡ ಎಲ್ಲ ರೀತಿಯಲ್ಲೂ ಕೂಡ ನಮ್ಮ ಲೆಟರ್ಹೆಡ್ಡಲ್ಲೇ ಪೂರ್ಣ ರೀತಿಯಲ್ಲಿ ಏನೇನು ಹಗರಣಗಳು ನಡೆದಿದೆ, ಯಾರ್ಯಾರು ಆ ಸರ್ಕಾರ ದುಡ್ಡನ್ನು ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅದನ್ನೆಲ್ಲ ಪೂರ್ತಿ ಅಂಕಿಅಂಶಗಳ ರೀತಿಯಲ್ಲಿ ಪೂರ್ತಿ ಪತ್ತೆ ಹಚ್ಚಿ ಈ ಒಂದು ಹಗರಣ ಮಾಡಿರುವಂತಹ ವಿರುದ್ಧ ಬಿಜಾಪುರದಿಂದ ಬೆಂಗಳೂರು ತನಕ ಬಂದು ಸುಮಾರು ಎರಡು ಮೂರು ದಿನದಿಂದ ಉಳ್ಕೊಂಡು ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ಮತ್ತೆ ಸಚಿವರುಗಳಿಗೆ ಎಲ್ಲರಿಗೂ ಕೂಡ ದೂರನ್ನು ಕೊಟ್ಟು ಮನವಿಯನ್ನು ಕೊಟ್ಟಿದ್ದಾರೆ. ಇವರ ಹೋರಾಟ ಅಪಾರವಾದದ್ದು. ಈ ಕೂಡಲೇ ಸರ್ಕಾರ ಎಚ್ಚೆತ್ಕೊಂಡು ಏನು ನಾವು ಮನವಿಗಳು ಕೊಟ್ಟಿದ್ದೀವಿ, ಆ ಮನವಿಗಳಿಗೆ ಸ್ಪಂದಿಸದೇ ಇದ್ರೆ ಮುಂಬರುವ ದಿನಗಳಲ್ಲಿ ವಾರ ಹದಿನೈದು ದಿನದ ಒಳಗಡೆ ಬಿಜಾಪುರ ಜಿಲ್ಲೆ ದೇವರಹಿಪ್ಪರಗಿ ತಾಲೂಕು ಜಿಲ್ಲಾ ಪಂಚಾಯಿತಿ ಆಡಳಿತ ಮುಂಭಾಗನೆ ಉಗ್ರವಾದ ಪ್ರತಿಭಟನೆ ನಾವು ಅಲ್ಲಿ ಬಿಜಾಪುರದಲ್ಲಿ ಹಮ್ಮಿಕೊಳ್ಳಲಾಗುತ್ತೆ ಅಂತೇಳಿ ನಾವು ಜಾಂಬವ ಯುವ ಸೇನೆ ಸಂಘಟನೆ ವತಿಯಿಂದ ಮತ್ತೆ ಮಾಧ್ಯಮರ ಮಾಧ್ಯಮರ ವತಿಯಿಂದ ನಾವು ಈ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಎಚ್ಚರವನ್ನು ಕೊಡ್ತಾ ಇದ್ದೇವೆ. ಕೂಡಲೇ ಇದನ್ನ ಎಚ್ಚೆತ್ಕೊಂಡು ಅದೇನಾಗಿದೆ ಸಂಬಂಧಪಟ್ಟಂತಹ ಪಿ ಡಿ ಒ ಅಧಿಕಾರಿ ಆಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಸದಸ್ಯರುಗಳಾಗಿರ್ಬೋದು, ಇವರ ಸದಸ್ಯತನನ ರದ್ದುಗೊಳಿಸಬೇಕು. ತದನಂತರ ಪಿ ಡಿ ಒನ ಅಮಾನತು ಮಾಡಬೇಕು. ಇವರಿಗೆ ಕಠಿಣವಾದ ಶಿಕ್ಷೆ ಸರ್ಕಾರದಿಂದನೇ ಕೊಡಿಸ್ಕೊಡ್ಬೇಕಾಗಿ ಮಾಧ್ಯಮವರ ಮುಖಾಂತರ ನಾವು ಕೇಳ್ಕೊಂತಾ ಇದ್ದೇವೆ. ಜೈ.